ಗೌತಮ್ Adani ತಮ್ಮ ಪ್ರಮುಖ ಕಂಪನಿಯ ಹುದ್ದೆಯಿಂದ ಹಠಾತ್ತನೆ ಕೆಳಗಿಳಿದಿದ್ದು ಯಾಕೆ? ಅಮೆರಿಕದ ಭ್ರಷ್ಟಾಚಾರ ತನಿಖೆಯಲ್ಲಿ ಎದುರಾಗಬಹುದಾದಂತಹ ಕ್ರಮದ ಹಿನ್ನೆಲೆಯಲ್ಲಿ Adani ರಾಜೀನಾಮೆಯನ್ನ ನೀಡಿದಾರಾ? ಸರ್ಕಾರಕ್ಕೆ ಹತ್ತಿರ ಇದ್ದಂತಹ ಜಗದೀಪ್ ಧನ್ಕರ್ ಮತ್ತೆ ಗೌತಮ್ Adani ಕೆಲವೇ ದಿನಗಳ ಅಂತರದಲ್ಲಿ ಹುದ್ದೆಯನ್ನ ತೊರೆದದ್ದು ಕಾಕತಾಳೀಯನ? ಈ ಬೆಳವಣಿಗೆ ದೇಶದಲ್ಲಿನ ರಾಜಕೀಯ ಶಕ್ತಿ ಮತ್ತೆ ಕಾರ್ಪೊರೇಟ್ ಸಾಮ್ರಾಜ್ಯಗಳ ನಡುವಿನ ಬಿಗಿ ಸಂಬಂಧದಲ್ಲಿನ ಬಿರುಕಿನ ಒಂದು ಸೂಚನೆನ? ಪ್ರಮುಖ ಜಾಗತಿಕ ಹಗರಣದ ಬಗ್ಗೆ ದೇಶವನ್ನ ಕತ್ತಲೆಯಲ್ಲಿ ಇಟ್ಟಂತಿರುವಾಗ ದೇಶದ ಜನರಿಗೆ ತಿಳಿದಿರದಂಥ ಏನಾದರೂ Adani ಗೊತ್ತಿದೆಯಾ? ಗೌತಮ್ Adani ತಮ್ಮ ಅತಿ ದೊಡ್ಡ ಕಂಪನಿಯ ಮಹತ್ವದ ಹುದ್ದೆಯಿಂದ ದಿಢೀರ್ ಅಂತ ಕೆಳಗಿಳಿದ ಬೆನ್ನಿಗೇನೆ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಷ್ಟು ದೊಡ್ಡ ಬೆಳವಣಿಗೆ ಬಗ್ಗೆ ನಮ್ಮ ಮಡಿಲ ಮೀಡಿಯಾಗಳು ಗಪ್ ಚುಪ್ ಅಂತ ಇವೆ. ಅವುಗಳು ಇದ್ರ ಬಗ್ಗೆ ಯಾವುದೇ ರೀತಿ ಚರ್ಚೆಯನ್ನ ನಡೆಸೋದಿಲ್ಲ, ಹಾಗೆ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದು ಕೂಡ ಇಲ್ಲ. ಆದ್ರೆ ನಿಮ್ಮ VarthaBharati ಮಾತ್ರ ಕೇಳಲೇಬೇಕಾದಂಥ ಪ್ರಶ್ನೆಗಳನ್ನ ತಪ್ಪದೇ ಕೇಳ್ತಾ ಇದೆ. ಹಾಗಾಗಿ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಗೌತಮ್ Adani ತಮ್ಮದೇ ಸಮೂಹದ ಅತಿ ದೊಡ್ಡ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಯನ್ನು ತೊರೆದಿದ್ದಾರೆ. ಮುಂದ್ರಾ ಬಂದರಿನ ನಿರ್ವಹಣೆ ಜವಾಬ್ದಾರಿ ಹೊತ್ತಿರುವಂತಹ Adani ಪೋರ್ಟ್ಸ್ನ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಗೆ ಅವರು ರಾಜೀನಾಮೆ ನೀಡಿರೋದು ಈಗ ಅಚ್ಚರಿಗೆ ಮತ್ತೆ ಹಲವು ಬಗೆಯ ಕುತೂಹಲಗಳಿಗೆ ಕಾರಣ ಆಗಿದೆ. ಹಾಗಾದ್ರೆ Adani ತಮ್ಮ ನೆಚ್ಚಿನ ಕಂಪನಿಯ ಹುದ್ದೆಯನ್ನ ಯಾಕೆ ತೊರೆದ್ರು? ಅಮೆರಿಕಾದಲ್ಲಿ ತನಿಖೆ ನಡೀತಾ ಇರೋದು ಇದಕ್ಕೆ ಕಾರಣನಾ? ಮುಂದ್ರಾ ಬಂದರು ಮೂಲಕ ಇರಾನ್ನಿಂದ ತೈಲ ಆಮದು ಮಾಡಿಕೊಳ್ಳಲಾಗಿದೆ ಅಂತ ಏನಾದ್ರೂ ಅಮೆರಿಕ ತನಿಖೆಯನ್ನ ನಡೆಸ್ತಾ ಇದೆಯಾ? ಇದ್ರ ಕುರಿತು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಬುಧವಾರ ಬೆಳಿಗ್ಗೆ ಟ್ವೀಟ್ ಮಾಡಿದ್ರು. ಅಮೆರಿಕಾದಲ್ಲಿ Adani ವಿರುದ್ಧ ತನಿಖೆ ನಡೀತಾ ಇರೋದ್ರಿಂದ ಪ್ರಧಾನಿ ಮೋದಿ ಅವರು ಟ್ರಂಪ್ ಅವರ ಬೆದರಿಕೆಗಳಿಗೆ ನೇರವಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ಮೋದಿ ಮತ್ತೆ ರಷ್ಯಾದ ತೈಲ ಒಪ್ಪಂದದ ನಡುವಿನ ಹಣಕಾಸಿನ ವಹಿವಾಟುಗಳು ಬಹಿರಂಗಗೊಳ್ಳುವಂತಹ ಬೆದರಿಕೆ ಇರೋದ್ರಿಂದ ಮೋದಿಯವರ ಕೈಗಳನ್ನ ಕಟ್ಟಿ ಹಾಕಿದಾಗಿದೆ ಅಂತ ರಾಹುಲ್ ಗಾಂಧಿ ಬರೆದಿದ್ರು. ಇಲ್ಲಿ ಎ ಅಂತ ಅಂದ್ರೆ Adani, ಅಂಬಾನಿ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಭಾರತೀಯರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ರಾಹುಲ್ ಗಾಂಧಿ ಅವರ ಆರೋಪಗಳ ಬಗ್ಗೆಯೂ ಪ್ರಧಾನಿಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. Adani ರಾಜೀನಾಮೆ ನೀಡಿದ ಯಾಕೆ ಅನ್ನೋದ್ರ ಬಗ್ಗೆ Adani ಗ್ರೂಪ್ ಗಲ್ಫ್ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕಂಪನಿಗಳಲ್ಲಿ ಕಾರ್ಯನಿರ್ವಾಹಕ ಹುದ್ದೆ ಹೊಂದೋದನ್ನ ನಿಷೇಧಿಸುವಂತ ಕಂಪನಿ ಕಾಯ್ದೆ ನಿಯಮಗಳ ಹಿನ್ನೆಲೆಯಲ್ಲಿ ಈ ಒಂದು ಬದಲಾವಣೆ ಮಾಡಿರೋದಾಗಿ ಹೇಳಲಾಗ್ತಾ ಇದೆ. ಈಗ Adani ಪೋರ್ಟ್ಸ್ ಈಗಾಗಲೇ ಇಬ್ಬರು ಕಾರ್ಯನಿರ್ವಾಹಕ ನಿರ್ದೇಶಕರನ್ನ ಹೊಂದಿತ್ತು. ವ್ಯವಸ್ಥಾಪಕ ನಿರ್ದೇಶಕರು, ಪೂರ್ಣಾವಧಿ ನಿರ್ದೇಶಕರು ಮತ್ತೆ CEO ಇದ್ದಾರೆ. Adani ಈಗ ಆ ಕಂಪನಿಯ ನಾನ್ ಎಕ್ಸಿಕ್ಯೂಟಿವ್ ಅಧ್ಯಕ್ಷರಾಗಿ ಉಳಿತಾರೆ. ಕಾರ್ಯತಂತ್ರದ ಮೇಲೆ ಗಮನ ಹರಿಸೋದಕ್ಕಾಗಿ ರಾಜೀನಾಮೆಯನ್ನ ನೀಡಿದ್ದಾರೆ ಅನ್ನೋದು ಕಾರ್ಪೊರೇಟ್ ಉತ್ತರ ಆಗಿದೆ. ಇದು ಜಗದೀಪ್ ಧನ್ಕರ್ ರಾಜೀನಾಮೆ ನೀಡುವಾಗ ಆರೋಗ್ಯದ ಕಾರಣವನ್ನ ಕೊಟ್ಟ ರೀತಿಯಲ್ಲೇನೆ ಇದು ಇದೆ. ಕಂಪನಿ ನಿಯಮವನ್ನ ಇದ್ದಕ್ಕಿದ್ದ ಹಾಗೆ ಗಮನಿಸಲಾಯ್ತಾ? ಈ ಮೊದಲೇ ಅದ್ರ ಬಗ್ಗೆ ಅವ್ರಿಗೆ ತಿಳಿದಿರ್ಲಿಲ್ವಾ? Adani ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಗೆ ಯಾವಾಗ್ನಿಂದ ಬಂದಿದ್ದಾರೆ? ಅವರು ಆ ಹುದ್ದೆಗೆ ಬಂದಾಗ ಈ ನಿಯಮ ಇರ್ಲಿಲ್ವಾ ಅಥವಾ ಅವರು ಈಗ ಅದನ್ನ ಗಮನಿಸಿದ್ರ?
Adani ಗ್ರೂಪ್ ಪ್ರಕಾರ Adani ಬಂದರು ಮತ್ತು ವಿಶೇಷ ಆರ್ಥಿಕ ವಲಯ ಅಂದ್ರೆ APSEZ ಅದರ ಅತ್ಯುತ್ತಮ ಕಂಪನಿಗಳಲ್ಲಿ ಒಂದು. ಈ ಕಂಪನಿಯ ವಹಿವಾಟು ಸುಮಾರು 3 ಲಕ್ಷ ಕೋಟಿ ರೂಪಾಯಿ ಅಂತ ಹೇಳಲಾಗತ್ತೆ. ಈ ಕಂಪನಿ ಭಾರತದಲ್ಲಿ ಕೇರಳದಿಂದ ಪಶ್ಚಿಮ ಬಂಗಾಳದವರೆಗೆ 14 ಬಂದರುಗಳು ಮತ್ತೆ ಟರ್ಮಿನಲ್ಗಳನ್ನ ನಿರ್ವಹಿಸುತ್ತೆ. ಗೌತಮ್ Adani ಯಾವುದೇ ನಿಯಮದಡಿಯಲ್ಲಿ ತಮ್ಮ ಸಮೂಹದ ಯಾವುದೇ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಯನ್ನ ತೊರೆಯೋದಾದ್ರೆ ಅವರು ಇನ್ಯಾವುದೇ ಕಂಪನಿಯ ಹುದ್ದೆಯನ್ನ ತೊರಿಬಹುದಾಗಿತ್ತು. ಅವರು ತಮ್ಮ ಅತ್ಯುತ್ತಮ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಯನ್ನೇ ಯಾಕೆ ತೊರೆದ್ರು? ಈ ಕಂಪನಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಗಳಿಂದ ತಾವು ಬೇರೆ ಆಗಿರೋದಕ್ಕೆ ಅವ್ರು ಯಾಕೆ ಬಯಸ್ತಾರೆ? ಭಾರತದ ಕಂಪನಿ ಕಾಯ್ದೆ 2013ರ ಸೆಕ್ಷನ್ 203ರ ಪ್ರಕಾರ ಒಂದು ಕಂಪನಿಯಲ್ಲಿ CEO ಅಥವಾ MD ಅಥವಾ ನಿರ್ದೇಶಕ ಹುದ್ದೆಯನ್ನು ಹೊಂದಿರುವಂತಹ ವ್ಯಕ್ತಿ ಬೇರೆ ಯಾವುದೇ ಕಂಪನಿಯಲ್ಲಿ ಅದೇ ಹುದ್ದೆಯನ್ನು ಹೊಂದೋದಿಕ್ಕೆ ಸಾಧ್ಯ ಇಲ್ಲ. ಅವರು ಶತಕೋಟಿ ರೂಪಾಯಿ ಮೌಲ್ಯದ ಕಂಪನಿಯನ್ನ ನಡೆಸ್ತಾ ಇದ್ರೆ ಕಾರ್ಯನಿರ್ವಾಹಕ ಅಧ್ಯಕ್ಷನಾಗೋ ಮೊದಲು ಈ ನಿಯಮಗಳನ್ನು ತಿಳಿದಿರ್ತಾ ಇದ್ರು. ಕಂಪನಿ ಕಾಯ್ದೆ 2013ರ ಸೆಕ್ಷನ್ 203ರ ಬಗ್ಗೆ ಅವ್ರಿಗೆ ತಿಳಿದಿಲ್ಲದೆ ಇದ್ದಿದ್ರೆ ಕಂಪನಿಯ ಇತರ ಅಧಿಕಾರಿಗಳಿಗಾದ್ರೂ ಗೊತ್ತಿರುತ್ತೆ. ಹೀಗಿರುವಾಗ ಇಂಥ ತಪ್ಪು ಹೇಗಾಯ್ತು? ಗೌತಮ್ Adani ರಾಜೀನಾಮೆ ಕೂಡ ಜಗದೀಪ್ ಧನ್ಕರ್ ಅವರ ರಾಜೀನಾಮೆ ಹಾಗೇನೆ ಈಗ ನಿಗೂಢವಾಗಿದೆ. ಇಲ್ಲಿಯವರೆಗೆ ಯಾವುದೇ ಭಾರತೀಯನಿಗೆ ಜಗದೀಪ್ ಧನ್ಕರ್ ನಿಜವಾಗಿ ಯಾಕೆ ರಾಜೀನಾಮೆಯನ್ನ ನೀಡಿದ್ರು ಅಂತ ಗೊತ್ತಾಗಿಲ್ಲ. ಈಗ Adani ತಮ್ಮ ಅತ್ಯಂತ ಪ್ರೀತಿಯ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಅದಾನಿಗೆ ಭಾರತದಲ್ಲಿನ ಯಾವುದೇ ತನಿಖಾ ಸಂಸ್ಥೆಯಿಂದ ಯಾವುದೇ ಬೆದರಿಕೆ ಇರಲಾರ್ದು. ಅದಕ್ಕಾಗಿಯೇ ಮಾಧ್ಯಮಗಳು ಇದ್ರ ಕಾರಣಗಳಿಗಾಗಿ ಹೊರಗೆ ನೋಡ್ತಾ ಇವೆ. ಮಾಧ್ಯಮಗಳಲ್ಲಿ ಈಗ ಎರಡು ರೀತಿಯ ಥಿಯರಿಗಳ ಬಗ್ಗೆ ಹೇಳಲಾಗ್ತಾ ಇದೆ. ಜೂನ್ ತಿಂಗಳಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ನಲ್ಲಿ ಪ್ರಕಟ ಆದಂತಹ ಒಂದು ವರದಿಯ ಪ್ರಕಾರ ಮುಂದ್ರಾ ಬಂದರಿನ ಮೂಲಕ ಇರಾನ್ನಿಂದ ಪೆಟ್ರೋಲಿಯಂ ಅನ್ನ ಆಮದು ಮಾಡಿಕೊಳ್ಳಲಾಗಿದೆಯಾ ಅಂತ ಅಮೆರಿಕ ತನಿಖೆಯನ್ನ ನಡೆಸ್ತಾ ಇದೆ. ಅಮೆರಿಕ ಇರಾನ್ ಮೇಲೆ ನಿರ್ಬಂಧಗಳನ್ನ ವಿಧಿಸಿದೆ. ಈ ಸುದ್ದಿ ಪ್ರಕಟ ಆದಾಗ Adani ಗ್ರೂಪ್ ಅದನ್ನ ನಿರಾಕರಿಸಿತು. ಅಂತ ಯಾವುದೇ ತನಿಖೆಯ ಬಗ್ಗೆ ನಮಗ್ ತಿಳಿದಿಲ್ಲ ಅಂತ ಅದು ಹೇಳಿದೆ. ತನಿಖೆ ಕಾರಣದಿಂದಾಗಿ ಗೌತಮ್ ಅದಾನಿಯನ್ನ ನಿಷೇಧಿಸಿದ್ರೆ ಕಂಪನಿಗೆ ಕಷ್ಟ ಆಗುತ್ತೆ, ಅದಕ್ಕಾಗಿನೇ ಅವರು ಈ ಒಂದು ಹುದ್ದೆಯನ್ನ ತೊರೆದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಜುಲೈ 31ರಂದು ಇರಾನ್ನಿಂದ ಇಂಧನ ಆಮದು ಮಾಡಿಕೊಂಡಿದ್ದಕ್ಕಾಗಿ ಅಮೆರಿಕ 6 ಭಾರತೀಯ ಕಂಪನಿಗಳ ಮೇಲೆ ನಿರ್ಬಂಧವನ್ನ ವಿಧಿಸಿತು. ಆ 6 ಕಂಪನಿಗಳಲ್ಲಿ Adani ಗ್ರೂಪ್ನ ಯಾವುದೇ ಕಂಪನಿ ಇರಲಿಲ್ಲ. ಆದ್ರೆ ಮುಂದ್ರಾ ಬಂದರಿನ ಯಾವುದೇ ಪಾತ್ರ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ತನಿಖೆ ಮಾಡಲಾಗ್ತಾ ಇದೆ ಅಂತ ಗಲ್ಫ್ ನ್ಯೂಸ್ ಬರೆದಿದೆ. ಇನ್ನು ಲಂಚ ಪ್ರಕರಣದಲ್ಲಿ US ನಲ್ಲಿ ನಡೀತಾ ಇರುವಂತಹ ತನಿಖೆಯಿಂದಾಗಿ ಸಾಲ ಪಡೆಯುವಲ್ಲಿ ಸಮಸ್ಯೆಗಳಿರಬಹುದು ಅನ್ನೋದು ಮತ್ತೊಂದು ಥಿಯರಿ ಕೂಡ ಇದೆ. ಇನ್ನು ಈ ಕಾರಣಕ್ಕಾಗಿ ಅವರು ತಮ್ಮದೇ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಯನ್ನ ಬಿಡಬೇಕಾಗಿ ಬಂದಿರಬಹುದು. ಇನ್ನು Adani ಕಂಪನಿಗಳು ಮುಂದ್ರಾ ಬಂದರಿನ ಮೂಲಕ ಇರಾನಿನ LPGಯನ್ನ ಆಮದು ಮಾಡ್ಕೊಂಡಿವೆಯಾ ಅಂತ ಅಮೆರಿಕ ತನಿಖೆಯನ್ನ ನಡೆಸ್ತಾ ಇದೆ ಅನ್ನೋದು ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವ್ರ ವಾದ. ಇದು ಅಂತಾರಾಷ್ಟ್ರೀಯ ನಿರ್ಬಂಧಗಳನ್ನ ಉಲ್ಲಂಘಿಸುತ್ತೆ. ಹಿಂಡನ್ಬರ್ಗ್ ರಿಸರ್ಚ್ ಸಂಗ್ರಹಿಸಿದಂಥ $250 ಮಿಲಿಯನ್ ಲಂಚ ಮತ್ತೆ ವಂಚನೆಯ ಆರೋಪಗಳನ್ನ ಈಗ ಅಮೆರಿಕ ತನಿಖೆ ಮಾಡ್ತಾ ಇದೆ. Adani ಗ್ರೂಪ್ ಅಮೆರಿಕದ ಹೂಡಿಕೆದಾರರ ಹಣವನ್ನ ಪಡೆಯೋದಕ್ಕೆ ದಾರಿ ತಪ್ಪಿಸಿದೆ ಮತ್ತೆ ಶತಕೋಟಿ ಡಾಲರ್ ಮೌಲ್ಯದ ಇಂಧನ ಒಪ್ಪಂದಗಳನ್ನ ಪಡೆಯೋದಕ್ಕೆ ಭಾರತೀಯ ಅಧಿಕಾರಿಗಳಿಗೆ ಲಂಚವನ್ನ ನೀಡಲಾಗಿದೆ ಅಂತ ಆರೋಪ ಮಾಡಲಾಗಿದೆ. ಲಂಚ ಪ್ರಕರಣದಲ್ಲಿ ಗೌತಮ್ ಅದಾನಿಯನ್ನ ಅಮೆರಿಕದ ನ್ಯಾಯಾಂಗ ಇಲಾಖೆ ತನಿಖೆ ನಡೆಸ್ತಾ ಇದೆ ಅನ್ನೋದು ನಿಜ. ಅಲ್ಲಿಯೂ ಒಂದು ಪ್ರಕರಣ ನಡೀತಾ ಇದೆ ಅಂತ ಸುಪ್ರಿಯಾ ಅವರು ಹೇಳಿದ್ದಾರೆ.
ಟ್ರಂಪ್ ತಮ್ಮ ಬೆದರಿಕೆ ಹೇಳಿಕೆಯಲ್ಲಿ ರಷ್ಯಾದಿಂದ ತೈಲವನ್ನು ಖರೀದಿಸಿ ಲಾಭ ಗಳಿಸಲಾಗ್ತಾ ಇದೆ ಅಂತ ಕೂಡ ಆರೋಪ ಮಾಡಿದ್ದಾರೆ. ಆದರೆ ಟ್ರಂಪ್ ಯಾವುದೇ ಕಂಪನಿಯ ಹೆಸರನ್ನ ಹೇಳಲಿಲ್ಲ. ರಷ್ಯಾ ಮತ್ತೆ ಇರಾನ್ನಿಂದ ಕಚ್ಚಾ ತೈಲವನ್ನು ಆಮದು ಮಾಡ್ಕೊಳ್ಳೋದಿಕ್ಕೆ ಮುಂದ್ರಾ ಬಂದರನ್ನ ಬಳಸಲಾಗಿದೆಯಾ ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಹೊರಬಂದಿಲ್ಲ. ಅಂದಹಾಗೆ Adani ಮತ್ತೆ ಅಂಬಾನಿ ಗ್ರೂಪ್ ಬಗ್ಗೆ ಕೆಲ ಇತರ ಸುದ್ದಿಗಳನ್ನ ಮೊದಲೇ ಪ್ರಕಟಿಸಲಾಗಿದೆ. ಅವು ರಷ್ಯಾ ಮತ್ತೆ ಇರಾನ್ನಿಂದ ತೈಲ ಆಮದಿಗೆ ಸಂಬಂಧಪಟ್ಟಿವೆ. ರಷ್ಯಾ ಮತ್ತೆ ಉಕ್ರೇನ್ ನಡುವಿನ ಯುದ್ಧ ಫೆಬ್ರವರಿ 2022ರಿಂದ ನಡೀತಾ ಇದೆ. ಅದು ಪ್ರಾರಂಭ ಆದಾಗ 3 ತಿಂಗಳ ನಂತರದ ವರದಿಗಳಲ್ಲಿ ಮುಖೇಶ್ ಅಂಬಾನಿ ಅವರ ಸಂಸ್ಕರಣಾಗಾರ ಯುದ್ಧದಿಂದ ಕೋಟಿಗಟ್ಟಲೆ ಗಳಿಸಿದೆ ಅಂತ ಬರೆಯಲಾಗಿದೆ. ರಷ್ಯಾದ ಯುದ್ಧದಿಂದಾಗಿ ರಿಲಯನ್ಸ್ ಅನೇಕ ಲಾಭದಾಯಕ ಅವಕಾಶಗಳನ್ನು ಪಡಿತಾ ಇದೆ ಅಂತ ಆ ಒಂದು ವರದಿಯಲ್ಲಿ ಬರೆಯಲಾಗಿದೆ. ಕಂಪನಿ ತನ್ನ ಅತಿ ದೊಡ್ಡ ಸಂಸ್ಕರಣಾಗಾರದಲ್ಲಿ ಡೀಸೆಲ್ ಮತ್ತೆ ನಾಫ್ತಾ ಉತ್ಪಾದನೆಯನ್ನು ಹೆಚ್ಚು ಮಾಡಿದೆ. ಯಾಕಂದ್ರೆ ಅವುಗಳ ಬೆಲೆಗಳು ಈಗ ತೀವ್ರವಾಗಿ ಹೆಚ್ಚಾಗಿವೆ. ರಷ್ಯಾದ ಮೇಲೆ ವಿಧಿಸಲಾದಂತಹ ನಿರ್ಬಂಧಗಳಿಂದಾಗಿ ಅಲ್ಲಿಂದ ಬರುವಂತಹ ಕಚ್ಚಾ ತೈಲ ಅಗತ್ಯವಾಯಿತು ಮತ್ತೆ ಅದರಿಂದ ಬರುವಂತಹ ಕೆಲ ಉತ್ಪನ್ನಗಳ ಮೇಲಿನ ಲಾಭ 3 ವರ್ಷಗಳಲ್ಲಿ ಗರಿಷ್ಠವಾಗಿದೆ ಅಂತ ಕೂಡ ಬರೆಯಲಾಗಿದೆ. ಜುಲೈ 2022ರಲ್ಲಿ ಮೋದಿ ಸರ್ಕಾರ ಇಂಧನ ಕಂಪನಿಗಳ ಹೆಚ್ಚುವರಿ ಲಾಭದ ಮೇಲೆ ಅನಿರೀಕ್ಷಿತ ತೆರಿಗೆಯನ್ನು ವಿಧಿಸಿತು. ಇದು ರಿಲಯನ್ಸ್ನ ಮೇಲೂ ಕೂಡ ಪರಿಣಾಮ ಬೀರ್ತು. ಈ ತೆರಿಗೆಯನ್ನ 30 ತಿಂಗಳ ನಂತರ ಅಂದ್ರೆ ಡಿಸೆಂಬರ್ 2024ರಲ್ಲಿ ಹಿಂತೆಗೆದುಕೊಳ್ಳಲಾಯಿತು. ಈಗ ಯುರೋಪ್ನ think tank Centre for Research on Energy and Clean Air Action ವರದಿಯನ್ನು ಉಲ್ಲೇಖ ಮಾಡಿ ದಿ ಹಿಂದೂ ಪತ್ರಿಕೆ ಒಂದು ವರದಿಯನ್ನು ಪ್ರಕಟಿಸಿದೆ. ಅದರ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ರಿಲಯನ್ಸ್ ಕಂಪನಿ ಅಮೆರಿಕಕ್ಕೆ ರಷ್ಯಾದ ತೈಲ ಮಾರಾಟ ಮಾಡುವ ಮೂಲಕ 6,850 ಕೋಟಿ ರೂಪಾಯಿಯನ್ನ ಲಾಭ ಗಳಿಸಿದೆ. ಜನವರಿ 2024ರಿಂದ ಜನವರಿ 2025ರ ಅವಧಿಯಲ್ಲಿ ಭಾರತ ಮತ್ತು ಟರ್ಕಿಯ 6 ಸಂಸ್ಕರಣಾಗಾರಗಳಿಂದ 2.8 ಬಿಲಿಯನ್ ಯೂರೋಗಳಷ್ಟು ಮೌಲ್ಯದ ತೈಲವನ್ನ ಅಮೆರಿಕ ಆಮದು ಮಾಡಿಕೊಂಡಿದೆ. ಇದರಲ್ಲಿ ರಷ್ಯಾದ ತೈಲದ ಮೌಲ್ಯ ಸುಮಾರು 1.3 ಬಿಲಿಯನ್ ಯೂರೋಗಳಷ್ಟಿತ್ತು. ಅಗ್ಗದ ತೈಲವನ್ನ ರಷ್ಯಾದಿಂದ ಆಮದು ಮಾಡಿಕೊಂಡಿರೋದ್ರಿಂದ ಭಾರತೀಯ ಜನಸಾಮಾನ್ಯರಿಗೆ ಲಾಭ ಸಿಗಲಿಲ್ಲ. ಈಗ ನಿಜವಾಗಿಯೂ ಅಮೆರಿಕದ ಕಾರಣದಿಂದಾಗಿ ಗೌತಮ್ Adani ತಮ್ಮ ಅತಿ ದೊಡ್ಡ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಯನ್ನು ತೊರೆದಿದ್ದಾರಾ? ಭಾರತದ ಬಂದರುಗಳಲ್ಲಿ ನಡೆಯುವಂತಹ ಎಲ್ಲಾ ವ್ಯವಹಾರಗಳಲ್ಲಿ Adani ಗ್ರೂಪ್ನ ಈ ಕಂಪನಿ 28% ಪಾಲನ್ನು ಹೊಂದಿದೆ. ಅಲ್ಲದೆ ಈ ಸಮಯ ಕೂಡ ಇಲ್ಲಿ ಬಹಳ ಮುಖ್ಯ ಆಗಿದೆ. ಅದೇ ಮುಂದ್ರಾ ಬಂದರಿನಿಂದ 6,000 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಮೌಲ್ಯದ ಕೊಕೇನ್ ಅಮಲು ಪದಾರ್ಥ ಪತ್ತೆ ಆದಾಗ ಗೌತಮ್ Adani ಕಾರ್ಯನಿರ್ವಾಹಕ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನ ನೀಡಲಿಲ್ಲ. ಹೀಗಿರುವಾಗ ಈಗಿನ ಬೆಳವಣಿಗೆ ನಿಗೂಢವಾಗಿರುವಾಗಲೇ ಯಾವುದೋ ಒಂದರ ಬಗೆಗಿನ ಸೂಚನೆನೂ ಆಗಿದೆ ಅನ್ನುವಂಥ ಒಂದು ಅನುಮಾನ ನಿಜವಾಗಿಯೂ ಬೆಳೆಯೋ ಹಾಗಾಗಿದೆ. ಈ ಕುರಿತಾಗಿ ನೀವೇನು ಹೇಳ್ತೀರಾ, ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.